ಹತ್ತರಷ್ಟು ಟಿಕೆಟ್ ದರ ಏರಿಕೆ ಆಗಿದೆ. ಇಂದಿನಿಂದಲೇ ದರ ಪರಿಷ್ಕರಣೆ ಆದೇಶ ಜಾರಿಗೆ ಬಂದಿದೆ. ಎಂಟು ವರ್ಷ ಆದ್ಮೇಲೆ ಮೆಟ್ರೋ ಟಿಕೆಟ್ ದರವನ್ನ ಹೆಚ್ಚಳ ಮಾಡಲಾಗಿದೆ. ಆದ್ರೆ ಇಷ್ಟು ಪ್ರಮಾಣದಲ್ಲಿ ಹೆಚ್ಚಳ ಮಾಡಿರೋದಕ್ಕೆ ಸಹಜವಾಗಿ ಮೆಟ್ರೋ ಪ್ರಯಾಣಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಜಾ ದಿನಗಳಲ್ಲಿ ಶೇಕಡ ಹತ್ತರಷ್ಟು ವಿನಾಯಿತಿ ಇದೆ, ಅಂದ್ರೆ ರಿಯಾಯಿತಿಯನ್ನ ನೀಡಲಾಗುತ್ತೆ. ಮೆಟ್ರೋ ಟಿಕೆಟ್ ದರ ಹೆಚ್ಚಳಕ್ಕೆ ಈಗ ಜನ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೀಸೆಂಟ್ ಆಗಿ ಸಾರಿಗೆ ಬಸ್ ಟಿಕೆಟ್ ದರ ಏರಿಕೆ ಆಗಿತ್ತು, ಅದಕ್ಕೂ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೀಗ ಮೆಟ್ರೋ ಪ್ರಯಾಣಿಕರ ಗಮನಕ್ಕೆ ಶೇಕಡ ನಲವತ್ತರಿಂದ ಐವತ್ತರಷ್ಟು ಟಿಕೆಟ್ ದರ ಏರಿಕೆ ಆಗಿದೆ. ಇನ್ಫ್ಯಾಕ್ಟ್ ಇವತ್ತಿನಿಂದಲೇ ಈ ಪರಿಷ್ಕೃತ ದರ ಜಾರಿಗೆ ಬಂದುಬಿಟ್ಟಿದೆ. ಹಾಗಾಗಿ ಜನ ಇದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ದಿನ ಓಡಾಡಿದ್ರೆ ಕಷ್ಟ ಆಗುತ್ತೆ, ಸ್ಟೂಡೆಂಟ್ಸ್ಗೂ ಕಷ್ಟ ಆಗುತ್ತೆ. ಇವಾಗ ಫುಲ್ ಮೆಟ್ರೋ ಫುಲ್ ರಶ್ ಇರುತ್ತೆ, ಈ ಸ್ವಲ್ಪನೂ ಜಾಗ ಇರಲ್ಲ. ಏನು ಖಾಲಿ ಗೀಲಿ ಹೋದ್ರೆ ಲಾಸ್ ಅಂತ ಅನ್ಬೋದು. ಟಿಕೆಟು ಜಾಸ್ತಿ ಮಾಡಿದ್ರೆ ಮಕ್ಕಳಿಗೆ ತೊಂದರೆ ಆಗುತ್ತೆ, ಜನಗಳಿಗೆ.
ಸೊ ನಾ ಅಲ್ಲಿ ಪ್ರತಿ ಸಲನೂ ಲೈಕ್ ಪಾಸ್ಟ್ ತ್ರೀ ಮಂತ್ಸಿಂದ three hundred four hundred three hundred four hundred ಅಂತ ಜಾಸ್ತಿ ಎಕ್ತಾನೇ ಇದೆ. ಈಗ ಮೆಟ್ರೋನೂ ಅಷ್ಟೇ, ಇವಾಗ ಕಾಮನ್. ಇವಾಗ ನಾನು ಬರೋದು ಕೋಲಾರಿಂದ, ಸೊ I can't come ಇರೋ ಹೆವಿ ಟ್ರಾಫಿಕ್ಗೆ ಆಬ್ವಿಯಸ್ಲಿ ನಾನು ಟಿನ್ ಫ್ಯಾಕ್ಟ್ರಿಯಲ್ಲಿ ಇಳ್ಕೊಂಡು ನಾನು ಇಲ್ಲಿ ಬರಲೇಬೇಕು. ಬಟ್ ನಮ್ಮಂಥವ್ರು ಕೆಲಸ ಮಾಡೋರೆಲ್ಲ ನಾ ಇದನ್ನೇ ತಾನೇ ಚೂಸ್ ಮಾಡೋಕ್ಕಾಗುತ್ತೆ. ಬಟ್ ಇದನ್ನು ಹತ್ತತ್ತು ರೂಪಾಯಿ ಚ ಹತ್ತು ರೂಪಾಯಿ ತಾನೇ ಅಂತ ನಾವು ನೆಗ್ಲೆಕ್ಟ್ ಮಾಡ್ತಾ ಬರ್ತಾ ಇದ್ರೆ it will what will happen? ಇವಾಗ ಈಗ ನೆಗ್ಲೆಕ್ಟ್ ಮಾಡಿದ್ದಾರೆ, ಓಕೆ ಫೈನ್, ಇನ್ನೂ ಜಾಸ್ತಿ ಮಾಡಿದ್ರೆ ಅವ್ರು ಇನ್ನೂ ಕೇಳ ಕೇಳಲ್ಲ.
ಸೊ ಬೇಸಿಕಲಿ ಇದು ಡೈಲಿ ಓಡಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಈ ಕಡೆ ಬಸ್ ಫ್ರೀ ಬಿಟ್ಟಿದ್ದಾರೆ, ಅಟ್ the same time ಈ ಕಡೆ ಮೆಟ್ರೋ ಕೂಡ ಜಾಸ್ತಿ ಮಾಡಿದ್ದಾರೆ. So there is no use of doing like this ಅಂತ ಅನ್ಸುತ್ತೆ.
ಪಬ್ಲಿಕ್ಕು ಯಾವುದಕ್ಕೂ ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಬಟ್ ಈ ಪೊಲಿಟಿಷಿಯನ್ ವಿರುದ್ಧ ಯಾರೂ ಹೋಗ್ತಾ ಇಲ್ಲ. ಅವ್ರು ಏನು ಮಾಡಿದ್ರು ಅವ್ರಿಗೆ ಸರಿ ಅನಿಸುತ್ತೆ. ಈಗ ಯಾವ್ದು ಕಮ್ಮಿ ಮಾಡಿದ್ದಾರೆ? ಪ್ರತಿಯೊಂದು ರೈಟ್ಗಳು ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ಪಬ್ಲಿಕ್ಕು ಹೆಚ್ಚು ಇದು ಎಚ್ಚೆತ್ತುಕೊಳ್ಳೋವರೆಗೂ ಇವ್ರು ಇವ್ರದ್ದು ಈ ಥರ ರೈಸ್ ಮಾಡಿಕೊಂಡೇ ಹೋಗ್ತಾರೆ ಎಲ್ಲ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ರಂಜನ್. ರಂಜನ್, ಎಂಟು ವರ್ಷ ಆದ್ಮೇಲೆ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗಿದೆ ಹೌದು, ಬಟ್ ಏಕಾಏಕಿ ನಲ್ವತ್ತರಿಂದ ಐವತ್ತು ಪರ್ಸೆಂಟೇಜ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಜನರಿಗೂ ಇದು ಆಬ್ವಿಯಸ್ಲಿ ಹೊರೆ ಆಗುತ್ತೆ. ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ನೀವು ಯೂಸ್ ಮಾಡಬೇಕು ಅಂತ ಹೇಳಿ ಜನರಿಗೆ ಉತ್ತೇಜನ ಕೊಡುವಂತ ನಿಟ್ಟಿನಲ್ಲಿ ಮೆಟ್ರೋ ಬಂತು, ಟೈಮ್ ಸೇವ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗೋದಿಲ್ಲ, ಇದೆಲ್ಲ ಸರಿ. ಬಟ್ ಏಕಾಏಕಿ ಟಿಕೆಟ್ ದರ ಏರಿಕೆ ಯಾಕೆ ಜಾಸ್ತಿ ಆಯ್ತು, ಮತ್ತೆ ಪಾಸ್ ಮೇಲೆ ಎಷ್ಟು ಜಾಸ್ತಿ ಆಗಿದೆ?
ಆ ಶರ್ಮಿತಾ, ಖಂಡಿತವಾಗ್ಲೂ ಹೊಸ ವರ್ಷದ ಆರಂಭದಲ್ಲಿ ಸಿಲಿಕಾನ್ ಸಿಟಿಯ ಜನರಿಗೆ ಬಿಗ್ ಶಾಕ್ ಅನ್ನ ಸರ್ಕಾರ ಕೊಡ್ತಿರುವಂತದ್ದು. ಅದೇ ಪ್ರಕಾರವಾಗಿ ಈಗ ಮೆಟ್ರೋ ದರದಲ್ಲಿ ಏರಿಕೆ ಆಗಿರುವಂತದ್ದು. ಸದ್ಯಕ್ಕೆ ನಾನಿರುವಂತದ್ದು ನಾಡಪ್ರಭು ಕೆಂಪೇಗೌಡ ಮೆಟ್ರೋ ಸ್ಟೇಷನ್ ಮೆಜೆಸ್ಟಿಕ್ ನಲ್ಲಿ ಇದ್ದೀನಿ. ಈ ಒಂದು ಸ್ಟೇಷನ್ ಅಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಇವತ್ತು ಸಂಡೇ ಆಗಿರೋ ಕಾರಣ ಅತಿ ಅತಿ ವಿರಳ ಸಂಖ್ಯೆಯಲ್ಲಿ ಜನರ ಸಂಚಾರ ಇರುವಂತದ್ದು. ತಾವು ಕೇಳಿದಂತ ಪ್ರಶ್ನೆ, ಯಾಕೆ ಈ ಒಂದು ಮೆಟ್ರೋ ದರದಲ್ಲಿ ಪರಿಷ್ಕರಣೆ ಆಯಿತು ಎಂಟು ವರ್ಷದ ಬಳಿಕ ಅಂತ ಹೇಳಿ ತಾವು ಪ್ರಶ್ನೆ ಕೇಳಿದ್ರಿ. ಅದರಲ್ಲಿ ಮೆಟ್ರೋ ರೈಲ್ವೆ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಎರಡ್ ಸಾವಿರದ ಎರಡರ ಸೆಕ್ಷನ್ ಮೂವತ್ನಾಲ್ಕರ ಕಾಯ್ದೆ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಆದೇಶದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಏಳರಂದು ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ದರ ಪರಿಷ್ಕರಣೆಗಾಗಿ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಈ ಒಂದು ಸಮಿತಿ ಹಾಂಗ್ಕಾಂಗ್, ಸಿಂಗಾಪುರ, ದೆಹಲಿಗೆ ತೆರಳಿ ಅಲ್ಲಿಯ ಒಂದು ದರದ ಪರಿಷ್ಕರಣೆಯನ್ನ ಕುರಿತು ಅಧ್ಯಯನ ಮಾಡಿತ್ತು. ಅದಾದ ಬಳಿಕ ಡಿಸೆಂಬರ್ ಹದಿನಾರರಂದು ಬಿ ಎಂ ಆರ್ ಸಿ ಎಲ್ಗೆ ಈ ಒಂದು ವರದಿಯನ್ನ ವರದಿಯ ಸಂಕ್ಷಿಪ್ತ ಸಂಕ್ಷಿಪ್ತ ಸಾರಾಂಶವನ್ನ ಸಲ್ಲಿಸುತ್ತೆ. ಇದಾದ ಬಳಿಕ ಈಗ ಮೆಟ್ರೋ ದರದಲ್ಲಿ ಏರಿಕೆಯನ್ನ ಮಾಡಿರುವಂತದ್ದು. ಅಂದ್ರೆ ಬೇರೆ ಬೇರೆ ದೆಹಲಿ, ಸಿಂಗಾಪುರ, ಹಾಂಗ್ಕಾಂಗ್ನಲ್ಲಿರುವಂತಹ ಮೆಟ್ರೋ ದರ ಜೊತೆಗೆ ಅಲ್ಲಿಯ ಕಾರ್ಯಾಚರಣೆ ಜೊತೆಗೆ ಖರ್ಚು ವೆಚ್ಚಗಳ ಅನುಗುಣವಾಗಿ ನಮ್ಮ B M R C L ಬೆಂಗಳೂರಿನಲ್ಲಿ ಏನು ಯೋಜನೆಗಳಿರ್ತವೆ, ಜೊತೆಗೆ ಟಿಕೆಟ್ ದರವನ್ನು ಹೇಗೆ ಏರಿಕೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಏರಿಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೈಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಆ ಒಂದು ಸಮಿತಿ ನೀಡಿದಂತಹ ವರದಿಯ ಅನ್ವಯ ನಾವು ದರವನ್ನ ಏರಿಕೆ ಮಾಡಿದೀವಿ ಅಂತೇಳಿ B M R C L ಈಗ ಸ್ಪಷ್ಟನೆಯನ್ನು ಕೊಡ್ತಿರುವಂತದ್ದು. ಜೊತೆಗೆ ಆ ಏನು ಶೇಕಡ ಐದರಷ್ಟು ಸ್ಮಾರ್ಟ್ ಕಾರ್ಡ್ಗಳ ಮೇಲಿನ ರಿಯಾಯಿತಿ ಈಗಾಗಲೇ ಯಥಾಸ್ಥಿತಿಯಾಗಿ ಮೆಟ್ರೋ ಮುಂದುವರಿಸಿದೆ. ಪೀಕ್ ಅವರ್ನಲ್ಲಿ ಸುಮಾರು ಸ್ಮಾರ್ಟ್ ಕಾರ್ಡ್ನ ಮೇಲೆ ಒಂದೇ ರೀತಿಯ ರಿಯಾಯಿತಿ ಇತ್ತು. ಈಗ ಶೇಕಡ ಐದರಷ್ಟು ಆ ಒಂದು ರಿಯಾಯಿತಿಯನ್ನ ಮೆಟ್ರೋ ಮುಂದುವರಿಸಿರುವಂತದ್ದು. ಇನ್ನು ಪರಿಷ್ಕೃತ ದರದ ವಿಚಾರವಾಗಿ ನಾವು ನೋಡ್ತಾ ಬಂದ್ರೆ ಎಷ್ಟೆಷ್ಟು ಏರಿಕೆ ಆಗಿದೆ ಅಂತ ಹೇಳಿ ನೋಡ್ತಾ ಬಂದ್ರೆ, ಮುಂಚೆ ಸೊನ್ನೆಯಿಂದ ಎರಡು ಕಿಲೋಮೀಟರ್ ಒಂದು ವೇಳೆ ಮೆಟ್ರೋದಲ್ಲಿ ಸಂಚಾರವನ್ನು ಮಾಡಿದ್ರೆ ಹತ್ತು ರೂಪಾಯಿ ಚಾರ್ಜ್ ಆಗ್ತಿತ್ತು. ಈಗ ಅದೇ ಒಂದು ಹತ್ತು ರೂಪಾಯಿಯನ್ನ ಅಂದ್ರೆ zero to two kilometre travel ಮಾಡಿದ್ರೆ ಯಥಾಸ್ಥಿತಿಯನ್ನ ಮೆಟ್ರೋ ಕಾಯ್ದುಕೊಂಡಿರುವಂತದ್ದು, ಅದು ಹತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಇನ್ನು ಎರಡರಿಂದ ನಾಲ್ಕು ಕಿಲೋಮೀಟರ್ ಸಂಚಾರವನ್ನು ಮಾಡಿದ್ರೆ ಹಳೆಯ ದರ ಹದಿನೈದು ರೂಪಾಯಿ ಇತ್ತು, ಪರಿಷ್ಕೃತ ದರ ಇಪ್ಪತ್ತು ರೂಪಾಯಿ ಆಗಿರುವಂತದ್ದು, ಸುಮಾರು ಐದು ರೂಪಾಯಿಗಳ ಏರಿಕೆಯನ್ನ ಮಾಡಿರುವಂತದ್ದು. ಜೊತೆಗೆ ನಾಲ್ಕರಿಂದ ಆರು ಕಿಲೋಮೀಟರ್ ಸಂಚಾರವನ್ನು ಮಾಡಿದ್ರೆ ಇಪ್ಪತ್ತು ರೂಪಾಯಿ, ಪರಿಷ್ಕೃತ ದರ ಮೂವತ್ತು ರೂಪಾಯಿ. ಆರರಿಂದ ಎಂಟು ಕಿಲೋಮೀಟರ್ ಸಂಚಾರ ಮಾಡಿದ್ರೆ ಇಪ್ಪತ್ತೆಂಟು ರೂಪಾಯಿ ಹಳೆ ದರ ಇದ್ರೆ ಪರಿಷ್ಕೃತ ದರ ನಲವತ್ತು ರೂಪಾಯಿ ಇದೆ.
Okay
ಇದೇ ರೀತಿಯಾಗಿ ಸುಮಾರು ಮೂವತ್ತು ಕಿಲೋಮೀಟರ್ ವರೆಗೂ ಕೂಡ ಹತ್ತು ರೂಪಾಯಿಂದ ಕನಿಷ್ಠ ಹತ್ತು ರೂಪಾಯಿಂದ ಗರಿಷ್ಠ ತೊಂಬತ್ತು ರೂಪಾಯಿಯ ದರವನ್ನ ಏರಿಕೆ ಮಾಡಿರುವಂತದ್ದು. ಸದ್ಯಕ್ಕೆ ಈಗಾಗಲೇ ಮೊನ್ನೆಯಷ್ಟೇ ಕೇಂದ್ರ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ ಏನು ಎರಡ್ ಸಾವಿರದ ಇಪ್ಪತ್ತನೇ ಕೇಂದ್ರ ಬಜೆಟ್ನಲ್ಲಿ ಹನ್ನೆರಡು ಲಕ್ಷದವರೆಗೆ ಆದಾಯ ಮಿತಿಯನ್ನ ನೋ ಟ್ಯಾಕ್ಸ್ ಅಂತೇಳಿ ಕೇಂದ್ರ ಬಜೆಟ್ನಲ್ಲಿ ಘೋಷಣೆ ಮಾಡಲಾಯಿತು. ಇದರಿಂದ ಸಾಕಷ್ಟು ಮಧ್ಯಮ ವರ್ಗ ಜೊತೆಗೆ I T B T employees ಯಾರೆಲ್ಲ ಸ್ಯಾಲರಿ ಇಟ್ಟಿದ್ದಾರೆ ಇವರೆಲ್ಲ ಖುಷಿಯನ್ನ ಅನುಭವಿಸಿದ್ರು. ಅದಾದ ಬಳಿಕ ಈಗ ಮತ್ತೊಮ್ಮೆ ದರ ಏರಿಕೆ ಮಾಡಿರುವಂತದ್ದು, ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಕಸಿದುಕೊಳ್ತಿದ್ದಾರೆ ಅನ್ನುವಂತಹ ಆಕ್ರೋಶದ ಮಾತುಗಳನ್ನ ಮೆಟ್ರೋ ಪ್ರಯಾಣಿಕರು ಆಡ್ತಿರುವಂತದ್ದು. Sharmita.
fine, thank you Ranjan ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ್ಮೇಲೆ ಕಲಬುರಗಿಯಲ್ಲಿ ಮೈನಿಂಗ್.